ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸರ್ವಿನ್ ಸ್ಟ್ಯಾನ್ಲಿ, ರೂವಾ ಫೌಂಡೇಶನ್ ಫೌಂಡರ್ ಆಗಿ, ಟ್ರಸ್ಟಿಯಾಗಿ, ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೀನಿ. ನನ್ನ ಜೊತೆಲಿ ಸೆಕ್ರೆಟ್ರಿ ಸುಗಂತಿ ಅವರಿದ್ದಾರೆ, ಟ್ರೆಷರರ್ ಜೋ ಕ್ಲೆಮೆಂಟ್ ಅವರಿದ್ದಾರೆ ಮತ್ತು ಎಲ್ಲ ವಾಲಂಟಿಯರ್ಸು, ಸ್ಟಾಫ್ಗಳೆಲ್ಲ ಬಂದ್ಬಿಟ್ಟು ಇವತ್ತು ಫುಲ್ ಕೆಲಸ ಇರೋದಕ್ಕೆ ಅವರವರು ಅಲ್ಲಿ ಇದ್ದಾರೆ. ಸೊ ಈ ರೂವಾ ಫೌಂಡೇಶನ್ ಈ ಸಂಸ್ಥೆ ಬಂದ್ಬಿಟ್ಟು 2003ರಿಂದ, ಇದು ಮೂರನೇ ವರ್ಷದಿಂದ ನಾವು ಬಂದ್ಬಿಟ್ಟು ಪ್ರಾರಂಭ ಆಗಿ ಇಷ್ಟು ಬೆಳೀತಾ ಹೋಗ್ತಾ ಇದೆ. ಸೊ ಇದರಲ್ಲಿ ಬಂದ್ಬಿಟ್ಟು ಜಾತಿ ಮತ ಅಂತ ಯಾರಿಲ್ಲ, ಎಲ್ಲ ಜನ, ಎಲ್ಲ ಮಕ್ಕಳು, ಎಲ್ಲ ಕುಟುಂಬದವರು ಇಲ್ಲಿ ಸೇರಿ ಭಾಗವಹಿಸಿದ್ದಾರೆ. ಇದರಲ್ಲಿ ಫಸ್ಟು ನಾವು ಹೇಳೋದು ಏನು ಹೇಳ್ಕೊಡ್ತೀವಿ ಅಂದರೆ, ವಿದ್ಯಾ ಬಂದು ತುಂಬ ಫಸ್ಟ್ ಇದೆ. ಸೊ ನಮ್ಮ ಮಕ್ಕಳಿಗೆ ಬಂದ್ಬಿಟ್ಟು ಎಲ್ಲೆಲ್ಲ ಬಂದ್ಬಿಟ್ಟು ವಿದ್ಯೆ ಇಲ್ವೋ ಅಲ್ಲೆಲ್ಲ ವಿದ್ಯೆ ಕೊಡಬೇಕು ಅನ್ನೋದು ನಮ್ಮ ಯೋಚನೆ ಇದೆ. ನಾವು ಬಂದ್ಬಿಟ್ಟು ಇವಾಗ ಬಂದ್ಬಿಟ್ಟು ರಾಜೇಂದ್ರ ನಗರ್, LR ನಗರು, ಶಾಸ್ತ್ರಿ ನಗರ್, ಸುಮಂತ್ರ ನಗರು ಇಲ್ಲೆಲ್ಲ ಬಂದ್ಬಿಟ್ಟು ಕೊಡ್ತಾ ಇದ್ದೀವಿ. ಅಲ್ಲಿರೋ ಮಕ್ಕಳು ನಮ್ಮ ಜೊತೆಲಿ ಸೇರಿ ಓದುವ ಎಲ್ಲ ಮಕ್ಕಳಿಗೆ ಬಂದ್ಬಿಟ್ಟು ಡಿಗ್ರಿ ತನಕ ನಾವು ಸಪೋರ್ಟ್ ಮಾಡಿ ಅವ್ರಿಗೆ ಬಂದ್ಬಿಟ್ಟು ಬ್ಯೂಟಿಷಿಯನ್ ಕೋರ್ಸು, ಟೈಲರಿಂಗ್ ಕೋರ್ಸು, ಬೇರೆ ಬೇರೆ ಏನು ಕೋರ್ಸ್ ಇದೋ ಆ ಕೋರ್ಸ್ನ ಕೊಡ್ತಾ ಇದ್ದೀವಿ. ಇದು ಮಾತ್ರ ಇಲ್ಲ, ಬೇರೆ ನಮ್ಮದು ಬಂದ್ಬಿಟ್ಟು NGO ಆರ್ಫನೇಜ್ ನಡೆಸ್ತಾ ಇದ್ದೀವಿ. ಆರ್ಫನೇಜಲ್ಲಿ ಬಂದ್ಬಿಟ್ಟು Comfort Home, Comfort Home for Little Angel ಅಂತ ಆ ಸಂಸ್ಥೆ. ಸೊ ಅದರಲ್ಲಿ ಬಂದ್ಬಿಟ್ಟು 25 ಹೆಣ್ಮಕ್ಕಳಿದ್ದಾರೆ. ಅದರಲ್ಲಿ ಸಿಂಗಲ್ ಪ್ಯಾರೆಂಟ್ ಇದ್ದಾರೆ, ಫುಲ್ ಆರ್ಫನು ಇದ್ದಾರೆ. ಇದು ಬಂದ್ಬಿಟ್ಟು ನಾವು ಬಂದು ಈ ಮಕ್ಕಳಿಗೆ ಬೇಕಾಗಿರೋದು ಎಲ್ಲನೂ ಮಾಡಿ ಅವ್ರಿಗೆ ವಿದ್ಯೆನೂ ಕೊಟ್ಟು, ಊಟನೂ ಕೊಟ್ಟು, ಎಲ್ಲ ಕೊಟ್ಟು ಅವ್ರಿಗೆ A to Z ನಾವು ಮಾಡ್ತಾ ಇದ್ದೀವಿ. ಸೊ ಗೌರ್ಮೆಂಟು ಏನು ರೂಲ್ ಫಾಲೋ ಇದು ಕೊಟ್ಟಿದ್ದಾರೋ ಆ ರೂಲ್ಸ್ ನಾವು ಫಾಲೋ ಮಾಡಿ ನಡೆಸ್ತಾ ಇದ್ದೀವಿ. ಸೊ ನಮಗೆ ಬಂದ್ಬಿಟ್ಟು ಗೌರ್ಮೆಂಟ್ ಆಫ್ ಕರ್ನಾಟಕ ರಿಜಿಸ್ಟರ್ ಆಗಿದೆ, ಮತ್ತು 12A ಇದೆ, 80G ಇದೆ, ಮತ್ತು ಬಂದ್ಬಿಟ್ಟು ಈ ಗೌರ್ಮೆಂಟದ್ದು ಏನೂ ಇದು ಅದೆಲ್ಲ ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ನಾವು ಮಾಡಿದ್ದೀವಿ. ಸೊ ನೀವೆಲ್ಲರೂ ಕೂಡ ಸೇರಿ ನಮಗೆ ಬಂದ್ಬಿಟ್ಟು ಕೈ ಜೋಡಿಸಿದ್ರೆ ಇವತ್ತು ಈ ಮಕ್ಕಳು ಅಂದರೆ ಇನ್ನೂ ಕರ್ನಾಟಕದಲ್ಲಿ ಎಲ್ಲ ಮಕ್ಕಳಿಗೆ ನಾವು ಮಾಡಬೇಕನ್ನೋದು ನಮಗೆ ಆಸೆ ಇದೆ. ಸೊ ಬಂದ್ಬಿಟ್ಟು ಇದರಲ್ಲಿ ಬೆನಿಫಿಟ್, ಟ್ಯೂಷನಲ್ಲಿ ಮಾತ್ರ ಬೆನಿಫಿಟ್ ಆಗಿರೋದು 9,000 ಮಕ್ಕಳು ಬಂದ್ಬಿಟ್ಟು ಇಷ್ಟು ವರ್ಷಕ್ಕೆ ಬೆನಿಫಿಟ್ ಆಗಿದ್ದಾರೆ.
ಸರ್, ನಿಮ್ಮ ಫಂಡ್ಗೆ ದುಡ್ಡು ಹೆಂಗೆ ರೈಸ್ ಮಾಡ್ತಾ ಇದ್ದೀರಾ ಸರ್? How you
so background ಅಂದರೆ ಇದರಲ್ಲಿ ಬ್ಯಾಕ್ಗ್ರೌಂಡು ನಾನು ಬಂದ್ಬಿಟ್ಟು ತುಂಬ ಬಡ ಫ್ಯಾಮಿಲಿ ಹುಟ್ಟಿ ಬೆಳೆದಿರೋದು.
ಹೇಳ್ತೀನಿ.
ಸೊ ನನ್ನ ಜೀವನ, ನನ್ನ ಇದರಲ್ಲಿ ಬಂದ್ಬಿಟ್ಟು ತುಂಬ ನನ್ನ ಕಷ್ಟದಲ್ಲಿ ದುಃಖದಲ್ಲಿ ಇರುವಂಥ ಕಾಲ. ಸೊ ಆ ಕಾಲದಿಂದ ನಾನು ತುಂಬ ನೊಂದು ಹೋಗಿದ್ದೀನಿ. ಏನು ನಾನು ದೇಶಕ್ಕೆ ಮಾಡಬೇಕು ಅನ್ನೋದಕ್ಕೆ ನನ್ನ ಉದ್ದೇಶ, ನನ್ನ ದೇಶಕ್ಕೆ ಏನು ಮಾಡಬೇಕಂತ ನಾನು ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಫಂಡ್ ಬಂದ್ರಂದರೆ ಫಸ್ಟ್ ನಾನು ಕೆಲಸ ಮಾಡ್ತೀನಿ. ನಂದು ಏನೇ ಕೆಲಸ, ನಾನು ಕೆಲಸ ಮಾಡುವಂಥ ನನ್ನ ಸಂಬಳ ಎಲ್ಲನೂ ಕೂಡ ನಾನು ಒಂದು ಈ NGOಗೆ ಬಂದ್ಬಿಟ್ಟು ಫುಲ್ NGOಗೆ ಬಂದ್ಬಿಟ್ಟು ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನಮ್ಮ ಟ್ರಸ್ಟಿ ಇವ್ರ ಮುಖಾಂತರ ಕೊಡುವಂಥ ಈ ಫಂಡ್ಗಳು. ಆಮೇಲೆ ಇವಾಗ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು CSR Act fund CSR project ಮಾಡ್ತಾ ಇದ್ದೀವಿ. ಈ CSR project ಬಂದ್ಬಿಟ್ಟು ಇಡೀ ದೇಶದಲ್ಲಿ ನಡೀತಾ ಇದೆ. ಇವಾಗ ಸದ್ಯಕ್ಕೆ ಕರ್ನಾಟಕ, ಕೇರಳ, ತಮಿಳುನಾಡು, ಮತ್ತು ಬಾಂಬೆ, ಪುಣೆ, ಈ ಕಡೆ ಬಂದ್ಬಿಟ್ಟು ತೆಲಂಗಾಣ, ಆಂಧ್ರ, ಉತ್ತರ ಪ್ರದೇಶ್, ಇಲ್ಲೆಲ್ಲ ಬಂದ್ಬಿಟ್ಟು ನಮ್ಮದು ಪ್ರೋಗ್ರಾಮ್ ನಡೀತಾ ಇದೆ. ಸೊ ಇದು ಮುಖಾಂತರ ನಮಗೆ ಸ್ವಲ್ಪ ಏನು ಸಿಕ್ಕುತ್ತೋ ಅದಕ್ಕೊಂಡು ಆ ಫಂಡನ್ನ ಇಟ್ಕೊಂಡು ಇದೆಲ್ಲ ಈ ಪ್ರೋಗ್ರಾಮೆಲ್ಲ ನಡೆಸ್ತಾ ಇದ್ದೀವಿ. ಮತ್ತು ಹೊಸ ವರ್ಷದ ಶುಭಾಶಯಗಳು, ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ನಿಮಗೆ. Happy Christmas, happy New Year, God bless you.
Ruva Foundation ಪರವಾಗಿ ಸ್ಯಾಂಟಾ ಫೆಸ್ಟ್ 2025 ಅಂತ ಒಂದು ಪ್ರೋಗ್ರಾಮ್ ನಾವು ನಡೆಸಿದ್ದೀವಿ. ಇವರು ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿ ಸರ್ವನ್ ಸ್ಟ್ಯಾನ್ಲಿ ಬ್ರದರು, ಇವರು ನಮ್ಮ ಸೆಕ್ರೆಟ್ರಿ ಮಿಸಸ್ ಸುಗಂತಿ ಅವರು. ಸೊ ಇವತ್ತು ಬಂದು ನೂರಾರು ಜನ ಮಕ್ಕಳು ಬಂದು ಈ ಕ್ರಿಸ್ಮಸ್ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅವ್ರದ್ದೆಲ್ಲ ಟ್ಯಾಲೆಂಟ್ ಎಲ್ಲ ಬಂದು ಇಲ್ಲಿ ಡ್ಯಾನ್ಸ್ ಪ್ರಕಾರ, ಡ್ಯಾನ್ಸು, ಸಿಂಗಿಂಗು, ಇನ್ನು ಡ್ರಾಮಾ ಅಂಥದ್ರಲ್ಲಿ ಬಂದು ಎಲ್ಲ ಅವ್ರದ್ದು ಟ್ಯಾಲೆಂಟ್ ಎಲ್ಲ ತೋರಿಸಿದ್ದಾರೆ. ಸೊ ಈ ನೂರಾರು ಜನ ಮಕ್ಕಳಿಗೆ ಬಂದು ನಾವು ಎಜುಕೇಷನಲ್ ಸಪೋರ್ಟ್ ಮಾಡ್ತಾ ಇದ್ದೀವಿ. ರೂವಾ ಫೌಂಡೇಶನ್ ಟ್ರಸ್ಟ್ ಮೂಲಕ ಸೊ ಎಜುಕೇಷನಲ್ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮದು ಆಶ್ರಮ ಇದೆ. ಸೊ ಅದರಲ್ಲಿ ಇರುವಂಥ ಮಕ್ಕಳು ಅವರೆಲ್ಲ ಸೇರಿ ಇವತ್ತು ಈ ಡ್ಯಾನ್ಸ್ ಪ್ರೋಗ್ರಾಮು, ಸೊ ಸಿಂಗಿಂಗು, ಇನ್ನು ಈ ಕ್ರಿಸ್ಮಸ್ ಹಬ್ಬದ ತುಂಬ ವಿಷಯಗಳಿಲ್ಲಾಗಿದೆ. ಆ ಎಲ್ಲ ಮಕ್ಳಿಗೂ ಬಂದು ನಾವು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡಿದ್ದೀವಿ, ಸ್ನ್ಯಾಕ್ಸ್ ಎಲ್ಲ ಆಫರ್ ಮಾಡ್ತಾ ಇದ್ದೀವಿ. ಸೊ ವರ್ಷ ವರ್ಷ ಬಂದು ಈ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ದೀವಿ. ಸೊ ನಿಮಗೆ
ಸೊ ರೂವಾ ಫೌಂಡೇಶನ್ ಎಷ್ಟು ವರ್ಷದಿಂದ ಇದೆ ಸರ್ ಅದು? ರೂವಾ ಫೌಂಡೇಶನ್ ಎಷ್ಟು ವರ್ಷದಿಂದ ಇದೆ?
ಇದು 25 ಇಯರ್ಸ್ ಆಗಿದೆ ಸರ್. ನಾವು 25 ಇಯರ್ಸ್ ಆಗಿ ಬಂದು ಸೋಷಿಯಲ್ ಸರ್ವಿಸಲ್ಲಿ ಇದ್ದೀವಿ. ಇದು ರಿಜಿಸ್ಟರ್ ಮಾಡಿ ಇವಾಗ ಬಂದು 15 ಇಯರ್ಸ್ ಆಗಿ ನಾವು ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಸರ್ಕಾರದ, ಕರ್ನಾಟಕ ಸರ್ಕಾರದಲ್ಲಿ ನಾವು ರಿಜಿಸ್ಟರ್ ಮಾಡಿದ್ದೀವಿ. ಸೊ ರಿಜಿಸ್ಟರ್ ಮಾಡಿಕೊಂಡು ಆಸ್ NGO 15 years ಆಗಿ ನಾವು ಸರ್ವಿಸ್ ಮಾಡ್ತಾ ಇದ್ದೀವಿ. ಸೊ ನೂರಾರು ಜನ ಮಕ್ಕಳಿಗೆ ಎಜುಕೇಷನ್ ಸಪೋರ್ಟ್.
ಫೌಂಡೇಶನ್ನಲ್ಲಿ ಮುಂಚಿತವಾಗಿ ನಾನು ಟೀಚರಾಗಿ ಕೆಲಸ ಮಾಡ್ತಾ ಇದ್ದಿದ್ದೆ. ಸೊ ಇವಾಗ ನಾನು ಸೆಕ್ರೆಟರಿ ಆಗಿದ್ದೀನಿ ರೂವಾ ಫೌಂಡೇಶನ್ ಟ್ರಸ್ಟಲ್ಲಿ. ಆ್ಯಂಡ್ ಇದು ಬಂದುಬಿಟ್ಟು NGO and it is a non government ಮೂಲಕವಾಗಿ ನಾವು ಬಂದುಬಿಟ್ಟು ಇದನ್ನು ಮಾಡ್ತಾ ಇದ್ದೀವಿ. ಲೈಕ್ ಇದು ಬಂದ್ಬಿಟ್ಟು free education actually after learning program ಪ್ರಾಜೆಕ್ಟ್ನಲ್ಲಿ ನಾವು ಮಾಡ್ತಾ ಇರೋದು. ಸೊ ಸುಮಾರು ಮಕ್ಕಳು ಆ್ಯಕ್ಚುಲಿ ತುಂಬ ಬೆನಿಫಿಟ್ ಆಗಿದ್ದಾರೆ ಇದರಲ್ಲಿ. ಕ್ಲಾಸ್ 1ನಿಂದ ಕ್ಲಾಸ್ 10 ತನಕ ನಾವು ಮಕ್ಕಳಿಗೆ ಫ್ರೀ ಟ್ಯೂಷನ್ ಎಜುಕೇಷನ್ ಮಾಡ್ತಾ ಇದ್ದೀವಿ. ಇವಾಗ ಇರೋ ಜನ್ರೇಷನ್ನಲ್ಲಿ ಎಜುಕೇಷನೇ ತುಂಬ ಇಂಪಾರ್ಟೆಂಟು. ಸೊ ಮಕ್ಕಳನ್ನ ನಾವು ಹೆಂಗೆ ಎಂಪವರ್ ಮಾಡ್ತಾ ಇದ್ದೀವಿ ಅಂದರೆ, ಆ 2 ಅವರ್ಸ್ನಲ್ಲಿ ಫುಲ್ ಆ್ಯಂಡ್ ಫುಲ್ ಹ್ಯಾಂಡ್ ನಾವು ಅವ್ರಿಗೆ ಲ್ಯಾಂಗ್ವೇಜ್ ಮೂಲಕ English, Kannada, Hindi and more over ಎಲ್ಲ ಸಬ್ಜೆಕ್ಟ್ ಮೂಲಕ ನಾವು ಬಂದುಬಿಟ್ಟು ಅವ್ರಿಗೆ ಟ್ಯೂಷನ್ ಕ್ಲಾಸು ತಗೋತಾ ಇದ್ದೀವಿ.
ಟೋಟಲ್ ಎಷ್ಟು ಮಕ್ಕಳಿಗೆ ಎಜುಕೇಷನ್ ಫ್ರೀ ಕೊಡ್ತಾ ಇದ್ದೀರಾ?
ಹಾಸ್ಟೆಲ್ ಕೂಡ ನಾವು ನಡ್ತಾ ಇದ್ದೀವಿ. ಮೀನ್ಸ್ ಅದು ಬಂದುಬಿಟ್ಟು like single parent and family background ತುಂಬ ವಲರಬಲ್ ಆಗಿರುತ್ತಲ್ಲ, ಅವ್ರಿಗೆ ಫ್ರೀ ಎಜುಕೇಷನ್ ಮತ್ತು ಕಂಫರ್ಟ್ ಲಿಟಲ್ ಹೋಮ್ ಅಂತ ಹಾಸ್ಟೆಲ್ ಬಂದುಬಿಟ್ಟು ಸಜ್ಜಾಪುರಲ್ಲಿದೆ. ಸೊ ನಮ್ಮ ಡೈರೆಕ್ಟರ್ ಬಂದುಬಿಟ್ಟು ಲೈಕ್ ತುಂಬ ಇಂಡಿಪೆಂಡೆಂಟ್ ಆಗಿರಬೇಕು, ಸ್ಪೆಷಲಿ ಗರ್ಲ್ ಚೈಲ್ಡ್ಗೆ ಅವರು ತುಂಬ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ ನಾವು ಹಾಸ್ಟೆಲಲ್ಲಿ ಸಹ ಆ್ಯಂಡ್ ಮೋರೋವರ್ ಟ್ಯೂಷನಲ್ಲಿ ಕೂಡ. ಆ್ಯಂಡ್ ಇದರಲ್ಲಿ ತುಂಬ ಮಕ್ಕಳು ಬೆನಿಫಿಟ್ ಆಗಿ ಇವಾಗ ನಮಗೆ ವಾಲಂಟಿಯರ್ ಆಗಿ ಬಂದು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಮೀಡಿಯಾದಲ್ಲಿ ಇವಾಗ ನಾವು ಎಲ್ಲಿ ಹೋಗೋಕ್ಕೆ, ಸಹಾಯ ಕೇಳೋಕ್ಕೆ ನಮಗೆ ಬಂದ್ಬಿಟ್ಟು ಏನೂ ಅವಕಾಶ ಇಲ್ಲ. ಬಟ್ ನಮಗೆ ಗೌರ್ಮೆಂಟಿಂದ ಕೂಡ ಏನೂ ಫಂಡ್ಸ್ ಇಲ್ಲ.
ಗೌರ್ಮೆಂಟಿಂದ ಏನಾದ್ರು ಫಂಡ್ ಬರ್ತದೆ ಮೇಡಮ್ ನಿಮ್ಗೆ? ಏನೋ ಅಪ್ಲೈ ಮಾಡಿದ್ದಾರೆ ತಾವು?
ಟ್ರೈ ಮಾಡ್ತಾ ಇದ್ದೀವಿ, ಏನೂ ಸಿಕ್ಕಲಿಲ್ಲ.
ಪ್ರಾಜೆಕ್ಟ್ ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ, ಬಟ್ ನಮಗೆ ಬಂದ್ಬಿಟ್ಟು ಅದು ಸ್ವಲ್ಪ ಸ್ಲೋ ಡೌನ್ ಆಗಿದೆ. ಬಟ್ ನಮ್ಮ director as a single man person ಆಗಿ ಇದನ್ನು ಅವ್ರ ಹಿಂದೆ ತುಂಬ ಎಷ್ಟು ಅವ್ರ ಪರವಾಗಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆಯೋ ಅದನ್ನು ಬಂದ್ಬಿಟ್ಟು ನಮ್ಮ ಹಾಸ್ಟೆಲ್ ಮಕ್ಕಳಿಗೆ ಮತ್ತು ಟ್ಯೂಷನ್ಗೆ ಕೊಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ 9 ಟೀಚರ್ಸ್ಗೆ ಸ್ಯಾಲ್ರಿಯನ್ನು ಕೂಡ ಅವರೇ ಅವ್ರ ಪಾಕೆಟಿಂದ ಕೊಡ್ತಾ ಇರೋದು. ಸೊ ನಾವು ಟ್ರೈ ಮಾಡ್ತಾ ಇದ್ದೀವಿ ಪ್ರಾಜೆಕ್ಟ್ಸ್ಗೆ. ಸೊ ಈ ಮೀಡಿಯಾ ಮೂಲಕ ನಮ್ಗೆ ಏನಾದರೂ ಒಂದು ಹೊಸ ಪ್ರಾಜೆಕ್ಟ್ಸ್ ಸಿಕ್ಕರೆ ಕೂಡ ನಾವು ಇನ್ನು ಈ 160 ಚಿಲ್ಡ್ರನ್ ಇವಾಗ ಇದೆ, ಇನ್ನು ಎಷ್ಟೋ ಮಕ್ಕಳು ಬಂದ್ಬಿಟ್ಟು ನಮ್ಮ ಸ್ಲಮ್ ಏರಿಯಾದಲ್ಲಿ ಇದ್ದಾರೆ ಮೋರ್ ಓವರ್. ಸೊ ಅವ್ರಿಗೆ ಕೂಡ ಬಂದ್ಬಿಟ್ಟು ಈ ಎಜುಕೇಷನನ್ನು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಸ್ಪ್ರೆಡ್ ಮಾಡ್ಬೋದು ಅಂತ ಒಂದು ಡ್ರೀಮ್ ಇದೆ. And more over girl child ಅಂತ ಅನ್ನುವಾಗ ಅವ್ರಿಗೆ ತುಂಬ ಸ್ಲಮ್ ಏರಿಯಾದಲ್ಲಿ.
ರೋಲ್.
ನನ್ನ ಹೆಸರು ದೇವಸಗಾಯಂ ಅಂತ, All India People Rights Exclusion Movements state president. ಇವತ್ತು ರೂವಾ Foundation managing director brother Stanley ಅವರು ನಮ್ಮ ಆರ್ಗನೈಸೇಷನ್ನಲ್ಲಿ ಅವರು ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ಜೊತೆಗೆ ಇದು ಒಂದು ಟ್ರಸ್ಟ್ ನಡೀತಾ ಇದ್ದಾರೆ ಭಾಳ 25 ವರ್ಷದಿಂದ. ಅದನ್ನು ನೋಡಿಬಿಟ್ಟು ನಮ್ಮ ನ್ಯಾಷನಲ್ ಲೀಡ್ರು ನಾವು ಚರ್ಚೆ ಮಾಡಿ ಇವರು ಇನ್ನ ಇಡೀ ಕರ್ನಾಟಕಕ್ಕೆ ಈ ಸೇವೆ ಮಾಡಬೇಕಂತ ನಮ್ಮ ಆರ್ಗನೈಸೇಷನಲ್ಲಿ ಅವ್ರಿಗೊಂದು ನಾವು ಪೋಸ್ಟ್ ಜನರಲ್ ಸೆಕ್ರೆಟರಿ ಅಂತ ಪೋಸ್ಟ್ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ಜೊತೆ ಇರೋರು ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆದ ರೋಮಲ್ ರಾಜೇಶು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ವೆಂಕಟೇಶ್ ಅವರು ಸ್ಟೇಟ್ ಸೆಕ್ರೆಟರಿ ಅವರು ಭಾಗವಹಿಸಿದ್ದಾರೆ. ಜೊತೆಗೆ ಅರುಣ್ ಮೇರಿ ಅವರು BTM constituency ಮಹಿಳಾ ಅಧ್ಯಕ್ಷರು, ಇನ್ನೂ ಹಲವಾರು ನಮ್ಮ ಲೀಡರ್ಗಳು ಇವತ್ತು ಬಂದಿದ್ದರು. ಕಾರ್ಯಕ್ರಮ ಬಂದು ತುಂಬ ಲೇಟ್ ಆಗಿಬಿಡ್ತು, ಅವರು ಯಾವುದೋ ಒಂದು ಬೇರೆ ಕಮಿಟ್ಮೆಂಟ್ ಇದೆ ಅಂತ ಹೋಗಿದ್ದರು. ಸೊ ಈ ರೂವಾ ಫೌಂಡೇಶನ್ ಬಗ್ಗೆ ಮಾತಾಡಬೇಕಾಗಿದ್ದ ವಿಷಯ ಏನಂದರೆ, ಇದು ಭಾಳ 25 ವರ್ಷದಿಂದ ಈ ಇವರು ಮಕ್ಕಳಿಗೋಸ್ಕರನೇ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಯಾವ ಒಂದು ಜಾತಿ ಮತ ಬೀಯಿಂಗ್ ಎಲ್ಲರಿಗೂ ಎಜುಕೇಷನ್ ಕೊಡಬೇಕಂತ ಅವ್ರದ್ದು ಉದ್ದೇಶ. ಸೊ ಇವಾಗ ಈ ಕಾರ್ಯಕ್ರಮ ಬಂದ್ಬಿಟ್ಟು ಸುಮಾರು ನನ್ನ ಪ್ರಕಾರ ಒಂದು 500 ಜನ 600 ಜನ ಸೇರಿದ್ದಾರೆ. ಇದು ಭಾಳ ಒಂದು ಕಾರ್ಯಕ್ರಮ. ಅವರು ಉನ್ನ ಸೇವೆಗಳು ಇಡೀ ಕರ್ನಾಟಕದಲ್ಲಿ ಎಷ್ಟೋ ಬಡ ಮಕ್ಕಳಿಗೆ ಮಾಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಇಲ್ಲಿ ಸುಮಾರು ಅವರು ಸಿಕ್ಕಿರೋ ಫಂಡ್ಗೆ 160 ಮಕ್ಕಳಿಗೆ ಫ್ರೀ ಟ್ಯೂಷನ್ ಕೊಡ್ತಾ ಇದ್ದಾರೆ, ಆರ್ಫನೇಜ್ ರನ್ ಮಾಡ್ತಾ ಇದ್ದಾರೆ, ಫ್ಯಾಮಿಲಿ ಕೌನ್ಸಿಲಿಂಗ್ ಕೊಡ್ತಾ ಇದ್ದಾರೆ. ಅನ್ಎಜುಕೇಟೆಡ್ ಪರ್ಸನ್ ಯಾರು ಇದ್ರೂ ಸರಿ ಇರಬಾರ್ದು ಪ್ರಪಂಚದಲ್ಲಿ ಅಂತ ಒಂದು ಉದ್ದೇಶ ಅವ್ರಿಗಿದೆ. ಸೊ ಅವರು ವರ್ಷಕ್ಕೂ ಒಂದು ಸತಿ ಈ ಥರ ಒಂದು ಕಾರ್ಯಕ್ರಮ ಮಾಡಿ ಅವರು ತಂದೆ ತಾಯಿನ ಕರೆದುಬಿಟ್ಟು ಅವ್ರ ಮಕ್ಕಳು ಯಾವ ಥರ ಈ ರೂವಾ ಫೌಂಡೇಶನಿಂದ ಬೆಳೆಸಿದ್ದಾರೆ ಅಂತ ಅವ್ರ ತಂದೆ ತಾಯಿಗೆ ಗೊತ್ತಾಗೋಕ್ಕೆ ಈ ಕಾರ್ಯಕ್ರಮ ಮಾಡಿ, ಜೊತೆಗೆ ಈ ಕ್ರಿಸ್ಮಸ್ಸು ಭಾಳ ದೊಡ್ಡ.
ಈ ಹಬ್ಬದಲ್ಲಿ ಈ ಕಾರ್ಯಕ್ರಮ ಮಾಡಿ ಅವರು ಪ್ರೀತಿ ಅನ್ನೋದು ತೋರಿಸಿದ್ದಾರೆ. So I wish Ruah Foundation to come forward and doing all the nice good work in our Karnataka, and I thank everybody who are come today for this event. So All India People Rights ಮೂಲಕ ನಾನು ಮೇರಿ ಕ್ರಿಸ್ಮಸ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಜೊತೆಗೆ Happy New Year 2026. ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.